ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ಇವತ್ತು ನಾನು ಒಂದು ತೆಂಗಿನಕಾಯಿ ಚಟ್ನಿನ ಎಷ್ಟು ಈಸಿಯಾಗಿ ಮತ್ತು ಟೇಸ್ಟಿಯಾಗಿ ಮಾಡ್ಬೋದು ಅಂತ ತೋರಿಸ್ತೀನಿ. ಈ ಥರ ಒಂದು ಚಟ್ನಿ ಮಾಡಿದ್ರೆ ಖಂಡಿತ ಚಟ್ನಿನೇ ಜಾಸ್ತಿ ತಿಂತೀರಾ ನೀವು. ಕಡುಬು, ಚಪಾತಿ, ರೊಟ್ಟಿ, ಪೂರಿ, ದೋಸೆ ಎಲ್ಲದಕ್ಕೂ ಬರುತ್ತೆ. ನಿಜ ಹೇಳಬೇಕಂದ್ರೆ ಚಟ್ನಿ ಎಂಥ ರುಚಿ ಅಂದರೆ ಅದ್ಭುತ ರುಚಿ ನಿಜವಾಗ್ಲೂ. ನೋಡಿ, ಅದಕ್ಕೆ ಒಂದು ಸಣ್ಣ ಹೋಳು ತೆಂಗಿನಕಾಯಿ, ಸಣ್ಣದಂದರೆ ತುಂಬಾ ಸಣ್ಣದು ತೊಗೊಂಡಿದ್ದೀನಿ. ಒಂದು 5 ಹಸಿಮೆಣಸಿನ್ಕಾಯಿ ದೊಡ್ಡದು, ಖಾರ ಇರುತ್ತೆ ಸ್ವಲ್ಪ, ನೀವು ಖಾರಕ್ಕೆ ಎಷ್ಟು ಬೇಕು ನೋಡಿ ತಗೊಳ್ಳಿ. ಕಡಲೆ ಒಂದೆರಡು ಚಮಚ, ಉಪ್ಪು ರುಚಿಗೆ, ಬೆಳ್ಳುಳ್ಳಿ ಒಂದೆರಡು ಗೆಡ್ಡೆ ತೊಗೊಂಡಿದ್ದೀನಿ, ನಾಟಿ ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು 2 ನಿಮಿಷದಲ್ಲಿ ಮಾಡ್ಬೋದು ಚಟ್ನಿ, ಅಷ್ಟು ಈಸಿ ಅಷ್ಟೇ ಟೇಸ್ಟಿ ಖಂಡಿತ. ಈಗ ನಾನು ಮೆಣಸಿನ್ಕಾಯಿ ಸುಟ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಹೆಂಚಲ್ಲೆಲ್ಲ ಹುರಿದು ಮಾಡೋದಕ್ಕಿಂತ ಈ ಥರ ಸುಟ್ಟು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಚಟ್ನಿ. ಹಾಗಾಗಿ ನೋಡಿ, ಇದನ್ನು ಒಂದು 30 ಸೆಕೆಂಡ್ಸ್ ಆಗ್ಬೋದು ಹುರ್ಕೊಳ್ಳೋದಕ್ಕೆ, ಅಷ್ಟು ಬೇಕಾಗಲ್ಲ. ಒಂದು 15 to 20 ಸೆಕೆಂಡ್ಸಲ್ಲೇ ಈ ಥರ ಸುಟ್ಕೋಬೋದು. ಹುರಿಯೋದಲ್ಲ ಇದು, ಆ್ಯಕ್ಚುಲಿ ಸುಟ್ಕೊಳ್ಳೋದು. ಸೊ ನೋಡಿ, ಸ್ವಲ್ಪ ಈ ಥರ ಉಲ್ಟಾ ತಿರುಗಿಸಿ ಸುಟ್ಕೋಬೋದು. ನೀವು ಬೇಕಾದರೆ ಫ್ಲೇಮ್ ಜೋರಾಗಿ ಇಟ್ಕೋಬೋದು. ನಾನು ಇಲ್ಲಿ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಎರಡು ನಿಮಿಷದಲ್ಲಿ ಮಾಡುವಂತಹ ಒಂದು ಅದ್ಭುತ ರುಚಿ ಕೊಡುವಂತಹ ಕಾಯಿ ಚಟ್ನಿ ಅಂತಲೇ ಹೇಳ್ಬೋದು ಇದು. ನೋಡಿ, ಈಗ ಸುಟ್ಟಿದ್ದೆಲ್ಲ ಆಯಿತು. ಈಗ ಪ್ಲೇಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆಲ್ಲನೂ ಹಾಕ್ಕೊಳ್ಳೋಣ. ಕಾಯಿ ಸ್ವಲ್ಪ ಪೀಸ್ ಮಾಡ್ಕೋಬೇಕು ಸಣ್ಣ ಸಣ್ಣದಾಗಿ, ಅಥವಾ ತುರ್ಕೋಬೋದು ನೀವು ಬೇಕಾದರೆ. ಆ್ಯಕ್ಚುಲಿ ಇದು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಕಾಯಿ ಡ್ರೈ ಆಗಿದೆ. ಇದನ್ನು ತುರಿಯೋಕ್ಕೆ ಸ್ವಲ್ಪ ಚೆನ್ನಾಗಾಗಲ್ಲ ಅನ್ನಿಸ್ತು, ಅದಕ್ಕೆ ನಾನು ಸಣ್ಣ ಪೀಸ್ ಮಾಡ್ಕೊಳ್ಳೋಣ ಅಂದ್ಕೊಳ್ತಾ ಇದ್ದೀನಿ. ನಾನು ಏನೇನು ಹಾಕಬೇಕು ಅಂತ ಈ ಪ್ಲೇಟಲ್ಲಿ ಇಟ್ಟಿದ್ದೀನಿ ನೋಡಿ, ಎಲ್ಲನೂ ಮಿಕ್ಸಿ ಜಾರಿಗೇ ಹಾಕ್ಕೊಳ್ತಾ ಇದ್ದೀನಿ. ಈಗ ತೆಂಗಿನಕಾಯಿ ಒಂದು ಮಾತ್ರ ನಾವು ಪುಡಿ ಮಾಡ್ಕೋಬೇಕಾಗುತ್ತೆ. ಈ ಇದು ಮೆಣಸಿನ್ಕಾಯಿದು ತೊಟ್ಟೆಲ್ಲ ನಾನು ತೆಗೆದಿರಲಿಲ್ಲ ಫಸ್ಟೇ, ಯಾಕಂದರೆ ಇದು ಸುಟ್ಕೊಳ್ಳುವಾಗ ಸ್ವಲ್ಪ ಕೈಗೆ ಏನಾದರೂ ಇದು ಹೀಟ್ ತಾಕತ್ತೆ ಅಂದ್ಬಿಟ್ಟು ಹಾಗೆ ತೊಳೆದ್ಬಿಟ್ಟು ಡೈರೆಕ್ಟ್ ಸ್ಟೌವಲ್ಲಿ ಸುಟ್ಟಿದ್ದೀನಿ ನಾನು. ಈಗ ಅದರದ್ದೆಲ್ಲ ತೊಟ್ಟೆಲ್ಲ ತೆಗೆದು ಬಿಸಾಕಿ ನೋಡಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ ಮೆಣಸಿನ್ಕಾಯಿ. ತಣ್ಣಗಾಗೋಕ್ಕೆ ಟೈಮ್ ಕೊಡಬೇಕು ಅಂತ ಹೇಳಿ ಏನೂ ಇಲ್ಲ, ತೆಗೆದು ಈಚೆ ಇಟ್ಟು ನಾವು ಇದನ್ನೆಲ್ಲ ಹಾಕೊಳ್ಳೋಷ್ಟರಲ್ಲೇ ತಣ್ಣಗಾಗಿರುತ್ತೆ ಆ್ಯಕ್ಚುಲಿ ಅದು. ನೋಡಿ, ಈಗ ಕಾಯಿನ ನಾನು ಹಾಗೇ ಚಾಕುನಿಂದ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ ಸಣ್ಣಕ್ಕೆ. ನೀವು ತುರಿಯೋ ಥರ ಇದ್ದರೆ ಖಂಡಿತ ತುರಿದ್ಬಿಟ್ಟು ಕೂಡ ಹಾಕೋಬೋದು ಜಾರಲ್ಲಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ. ನಾವು ಇದು ಅಡುಗೆ ಮಾಡ್ತಾ ಮಾಡ್ತಾನೇ ಬೇರೆ ಏನಾದರೂ ಚಪಾತಿ ಅಥವಾ ರೊಟ್ಟಿ ಲಟ್ಟಿಸ್ತಾನೇ ಬೇಕಾದರೆ ಈ ಚಟ್ನಿನ ರೆಡಿ ಮಾಡ್ಕೋಬೋದು. ಅಷ್ಟು ಟೇಸ್ಟಿ, ಈಸಿ ಕೂಡ. ನೋಡಿ, ರುಬ್ಕೊಂಬಂದಿದ್ದಾಯಿತು. ಈಗ ನೋಡಿ, ಚಟ್ನಿನ ಒಂದು ಬೌಲಲ್ಲಿ ಹಾಕ್ಕೊಳ್ಳೋಣ. ಇದಕ್ಕೆ ನೀವು ಬೇಕಾದರೆ ಒಗ್ಗರಣೆ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಒಗ್ಗರಣೆ ಹಾಕ್ತಿಲ್ಲ, ಎಣ್ಣೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡಲ್ಲ ನಮ್ಮ ಮನೆಯಲ್ಲಿ, ಹಾಗಾಗಿ ನಾನು ಡೈರೆಕ್ಟಾಗಿ ಹಾಗೇ ಬಡಿಸ್ತೀನಿ. ನಾನು ಎಣ್ಣೆ ಒಗ್ಗರಣೆ ಹಾಕೋದಾದರೆ ಇದಕ್ಕೆ ಒಂದೆರಡು ಒಣಮೆಣಸಿನ್ಕಾಯಿ, ಸಾಸಿವೆ, ಕರಿಬೇವು ಅಷ್ಟು ಒಗ್ಗರಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಬೇರೆ ಬೇಳೆ ಕಾಳು ಎಲ್ಲ ಏನು ಬೇಕಾಗಲ್ಲ. ಕೆಲವರೆಲ್ಲ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ತಿರಲ್ಲ, ಅದೆಲ್ಲ ಏನು ಬೇಕಾಗಲ್ಲ. ನೋಡಿ, ರೆಡಿ ಆಯಿತು. ಆ್ಯಕ್ಚುಲಿ ನಾನಿವತ್ತು ಕಡುಬು ಮಾಡಿದ್ದೀನಿ. ಇದ್ರ ಜೊತೆಗೆ ಸಾಂಬಾರು ಇರುತ್ತೆ, ಜೊತೆಗೆ ಚಟ್ನಿ ಇರಲೇಬೇಕು. ಚಟ್ನಿ ಇಲ್ಲಾಂದರೆ ಅಷ್ಟು ಟೇಸ್ಟ್ ಚೆನ್ನಾಗಾಗಲ್ಲ ಅಂತ ನಮ್ಮ ಮನೆಯಲ್ಲಿ ಚಟ್ನಿ ಎಲ್ಲ ಅದಕ್ಕೂ ಚಟ್ನಿ ಮಾಡ್ತೀವಿ ನಾವು. ಜೊತೆಗೆ ಸಾಂಬಾರು ಕೂಡ ಯೂಸ್ ಮಾಡ್ತೀವಿ. ಚಟ್ನಿ ಅಂತೂ ಸಖತ್ತಾಗಿರುತ್ತೆ ನಿಜವಾಗ್ಲೂ. ಕಡುಬಿಗೆ ಬಿಸಿ ಬಿಸಿ ಕಡುಬು ನೋಡಿ ರೆಡಿಯಾಗಿದೆ. ಈ ಕಡೆ ಸ್ಟೌವಲ್ಲಿ ಇಟ್ಟಿದ್ದೆ ನಾನು ಬೇಯೋಕ್ಕೆ.
ರೆಡಿಯಾಗಿದೆ ನೋಡಿ. ಅದಕ್ಕೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಮತ್ತು ಅವರೆಕಾಳು ಹಾಕಿಬಿಟ್ಟು ಸಾಂಬಾರು ಕೂಡ ಮಾಡಿದ್ದೀನಿ, ಮಧ್ಯಾಹ್ನ ಊಟಕ್ಕೂ ಆಗುತ್ತೆ ಅಂದ್ಬಿಟ್ಟು. ನೋಡಿ ಈಗ ಓಪನ್ ಮಾಡಿ ನೋಡೋಣ ಒಂದು ಕಡುಬು. ನೋಡಿ, ನೋಡಿದ್ರಲ್ಲ ಫ್ರೆಂಡ್ಸ್, ಬಿಸಿ ಬಿಸಿ ಈಗ ಪಾತ್ರೆಯಿಂದ, ಕಡುಬಿನ ಪಾತ್ರೆಯಿಂದ ತೆಗೆದಿದ್ದೀನಿ. ಏನು ಸಖತ್ತಾಗಿರುತ್ತೆ ಗೊತ್ತಾ? ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂದ್ಬಿಟ್ಟು. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಖಂಡಿತ ಇದೇ ವಿಧಾನನ ಅನುಸರಿಸಿ ಮಾಡಿ. ಈಸಿ ಕೂಡ ಅಷ್ಟೇ, ಟೇಸ್ಟಿ ಕೂಡ ಸಖತ್ತಾಗಿದೆ ನಿಜವಾಗ್ಲೂ. ಯಾರು ಈ ಥರ ಮಾಡಿಕೊಟ್ರೆ ಚಟ್ನಿ ಬೇಡ ಅನ್ನೋದೇ ಇಲ್ಲ. ಕಡುಬಿಗಿಂತ ಚಟ್ನಿನೇ ಜಾಸ್ತಿ ತಿಂತೀರಾ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಇದು. ತುಂಬ ಅಂದರೆ ತುಂಬ ಬಾಯಿ ಕೆಟ್ಟಾಗಂತೂ ಈ ಥರ ಮಾಡಿಕೊಟ್ರೆ ಖಾರ ಖಾರವಾಗಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಖಂಡಿತ ನಿಮಗೂ ಈ ರೆಸಿಪಿ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಾಗೆಯೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ ಹೇಗಿದೆ ಅಂತ ಅಟ್ಲೀಸ್ಟ್ ಮಾಡಿಬಿಟ್ಟು ಕಮೆಂಟ್ ಹಾಕಿ ಅಂತ ಕೇಳ್ಕೊಳ್ತೀನಿ. ಇದು ಸಾರು ನೋಡಿ, ಆ್ಯಕ್ಚುಲಿ ಈ ಕೆಲವರೆಲ್ಲ ಬರೀ ಚಟ್ನಿನಲ್ಲೇ ತಿಂತಾರೆ, ಬಟ್ ನಮ್ಮ ಮನೇಲಿ ಸಾರು ಬೇಕೇ ಬೇಕು, ಹಾಗಾಗಿ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, thanks for watching.